ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ನಮ್ಮ ಅಖಂಡ ಭಾರತದ ಧಾರ್ಮಿಕ ಮತ್ತು ಪೌರಾಣಿಕ ಮಹಾಕಾವ್ಯಗಳ ಸಾಲಿನಲ್ಲಿ ಮಹಾಭಾರತಕ್ಕೆ ಅಗ್ರಸ್ಥಾನವಿದೆ. ಹಿಂದೂಗಳಾದ ನಾವು ಮಹಾಭಾರತವನ್ನು ಪಂಚಮ ವೇದ ಎಂದೇ ಪರಿಗಣಿಸುತ್ತೇವೆ. ಮಹಾಭಾರತವು ಹನ್ನೆರಡು ಪರ್ವಗಳು ಹಾಗೂ ಲಕ್ಷಗಟ್ಟಲೆ ಪದ್ಯಗಳನ್ನು ಹೊಂದಿರುವ ವಿಶ್ವದ ಅತಿದೊಡ್ಡ ಮಹಾಗ್ರಂಥವೆನಿಸಿಕೊಳ್ಳುತ್ತದೆ. ಇಂದಿನ ಪೀಳಿಗೆಗೆ ಬೇಕಾಗಿರುವ ಜ್ಞಾನ ಭಂಡಾರವೇ ಮಹಾಭಾರತದಲ್ಲಿ ಅಡಕವಾಗಿದೆ. ಮಹಾಭಾರತ ಮನುಷ್ಯ ಹೇಗೆ ಬದುಕನ್ನು ನಡೆಸಬೇಕು, ಸತ್ಯದ ಮಾರ್ಗವನ್ನು ಹೇಗೆ ಅನ್ವೇಷಣೆ ಮಾಡಬೇಕು ಎಂಬುದನ್ನು ವಿವರಿಸಿ ತಿಳಿಸುತ್ತದೆ. ಯಾವುದು ಒಳ್ಳೆಯದು ಮತ್ತು ಯಾವುದು ಕೆಟ್ಟುದು ಎಂಬುದರ ನಡುವಿನ ವ್ಯತ್ಯಾಸವನ್ನು ನಮಗೆ ಪರಿಚಯ ಮಾಡಿಕೊಡುತ್ತದೆ. ಹಿಂದೂ ಧರ್ಮೀಯರಾದ ನಮಗೆ ದಾರಿದೀಪವಾಗಿರುವ ಭಗವದ್ಗೀತೆ ಮತ್ತು ಪ್ರಪಂಚ ಎಂದೂ ಕಂಡಿರದಂತಹ ಅತಿ ದೊಡ್ಡ ಯುದ್ಧವಾದ ಕುರುಕ್ಷೇತ್ರ ಮಹಾಸಂಗ್ರಾಮಗಳನ್ನು ನಾವು ಮಹಾಭಾರತದಲ್ಲಿ ಕಾಣಬಹುದು. ಯುಗವನ್ನೇ ತಮ್ಮ ಕೈಯಲ್ಲಿ ಹಿಡಿದಿದ್ದ ಯುಗ ಪುರುಷರಾದ ಪ್ರಭು ಶ್ರೀಕೃಷ್ಣ ಪರಮಾತ್ಮರನ್ನು ಮಹಾಭಾರತದಲ್ಲಿ ಮರೆಯುವಂತೆಯೇ ಇಲ್ಲ. ಮಹಾಭಾರತ ಮಹಾಕಾವ್ಯದಲ್ಲಿ ಉಲ್ಲೇಖಗೊಂಡ ಘಟನಾವಳಿಗಳೆಲ್ಲ ಪುರಾತನ ಕಾಲದಲ್ಲಿ ನಡೆದ ನೈಜ ಘಟನೆಗಳೇ ಆಗಿವೆ ಎಂಬುದಕ್ಕೆ ಇಂದಿಗೂ ಸಹ ನಮಗೆ ಅನೇಕ ಪುರಾವೆಗಳು ಲಭಿಸುತ್ತವೆ. ಮಹಾಭಾರತದಲ್ಲಿ ಅನೇಕ ಸ್ಥಳಗಳ, ನಗರಗಳ ವಿವರಣೆಯನ್ನು ಕಾಣಬಹುದು. ಆ ಸ್ಥಳಗಳನ್ನು ಪ್ರಸ್ತುತ ಕಲಿಯುಗದಲ್ಲಿಯೂ ಸಹ ನಾವು ನೋಡಬಹುದು. ಆದರೆ dwapara yuga ಕ್ಕೆ ಹೋಲಿಸಿದರೆ ಪ್ರಸ್ತುತ ದಿನಗಳಲ್ಲಿ ಆ ಸ್ಥಳಗಳ ರೂಪ ಮತ್ತು ಹೆಸರುಗಳಲ್ಲಿ ಒಂದಿಷ್ಟು ಬದಲಾವಣೆಗಳಾಗಿವೆ. ನಮ್ಮ ಈ ಪ್ರಸ್ತುತ ಸಂಚಿಕೆಯಲ್ಲಿ ಇಂದಿಗೂ ಸಹ ಅಸ್ತಿತ್ವದಲ್ಲಿರುವಂತಹ ಮಹಾಭಾರತ ಕಾಲದ ಇಪ್ಪತ್ತು ಸ್ಥಳಗಳು ಹಾಗೂ ಅವುಗಳ ಪ್ರಸ್ತುತ ಹೆಸರುಗಳ ಬಗ್ಗೆ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಅಖಂಡ ಭಾರತದಲ್ಲಿರುವಂತಹ ಮಹಾಭಾರತ ನಡೆದಂತಹ ಇಪ್ಪತ್ತು ಸ್ಥಳಗಳು. ಮಹಾಭಾರತದ ಯುದ್ಧ ಭೂಮಿ ಕುರುಕ್ಷೇತ್ರ. ಮಹಾಭಾರತದಲ್ಲಿ ಅತ್ಯಂತ ಪ್ರಮುಖವಾದ ಸನ್ನಿವೇಶವೆಂದರೆ ಕೌರವರು ಹಾಗೂ ಪಾಂಡವರ ನಡುವೆ ಕುರುಕ್ಷೇತ್ರದಲ್ಲಿ ನಡೆದಂತಹ ಯುದ್ಧ. ಸತತ ಹದಿನೆಂಟು ದಿನಗಳ ಕಾಲ ನಡೆದ ಮಹಾಭಾರತದ ಯುದ್ಧವನ್ನು ಇತಿಹಾಸದ ಅತಿ ದೊಡ್ಡ ಯುದ್ಧ ಎಂದು ಬಣ್ಣಿಸಲಾಗುತ್ತದೆ. ಮಹಾಭಾರತದ ಯುದ್ಧದಲ್ಲಿ ಪಾಲ್ಗೊಂಡು ಅದೆಷ್ಟೋ ವೀರಯೋಧರು ಯುದ್ಧ ಭೂಮಿಯಲ್ಲಿಯೇ ತಮ್ಮ ಪ್ರಾಣತ್ಯಾಗವನ್ನು ಮಾಡಿದ್ದರು. ಈ ಯುದ್ಧ ಕುರುಕ್ಷೇತ್ರದ ಭೂಮಿಯನ್ನು ರಕ್ತಸಿಕ್ತಗೊಳಿಸಿತ್ತು. ಕುರುಕ್ಷೇತ್ರದಲ್ಲಿ ನಡೆದ ಧರ್ಮ ಯುದ್ಧಕ್ಕೆ ಕುರುಕ್ಷೇತ್ರ ಯುದ್ಧ ಎಂದೇ ಕರೆಯಲಾಗುತ್ತದೆ. ಪ್ರಭು ಶ್ರೀಕೃಷ್ಣ ಪರಮಾತ್ಮರು ಮಧ್ಯಮ ಪಾಂಡವ ಅರ್ಜುನನಿಗೆ ಗೀತೆಯನ್ನು ಬೋಧಿಸಿದ ಸ್ಥಳವೂ ಸಹ ಇದೇ ಕುರುಕ್ಷೇತ್ರ.
ಈ ಗೀತೋಪದೇಶದ ನಂತರವೇ ಅರ್ಜುನ ತನ್ನ ರಕ್ತ ಸಂಬಂಧಿಗಳ ವಿರುದ್ಧ ಶಸ್ತ್ರಾಸ್ತ್ರವನ್ನು ಕೈಗೆತ್ತಿಕೊಳ್ಳುವ ಧೈರ್ಯವನ್ನು ಮಾಡಿದ್ದು. ಪ್ರಸ್ತುತ ಈ ಕುರುಕ್ಷೇತ್ರವು ಉತ್ತರ ಭಾರತದ ಹರಿಯಾಣ ರಾಜ್ಯದಲ್ಲಿದೆ. ಹರಿಯಾಣದ ಅಂಬಾಲಾದಿಂದ ನಲವತ್ತು ಕಿಲೋಮೀಟರ್ ದೂರದಲ್ಲಿ ಕುರುಕ್ಷೇತ್ರ ಸ್ಥಿತವಿದೆ. ಪುರಾತತ್ವ ಇಲಾಖೆ ಕುರುಕ್ಷೇತ್ರದಲ್ಲಿ ನಡೆಸಿದ ಉತ್ಖನನದ ಪ್ರಕಾರ ಮಹಾಭಾರತ ಕಾಲದ ಅನೇಕ ಅವಶೇಷಗಳು ಇಲ್ಲಿ ದೊರೆತಿವೆ. ಕುರುಕ್ಷೇತ್ರದಲ್ಲಿ ಬ್ರಹ್ಮಕುಂಡ ಎಂಬ ಸರೋವರವೂ ಸಹ ಜನಪ್ರಿಯವಾಗಿದೆ. ಮಹಾಭಾರತ ಯುದ್ಧಕ್ಕೂ ಮುನ್ನ ಇದೇ ಬ್ರಹ್ಮಕುಂಡದಲ್ಲಿಯೇ ಪ್ರಭು ಶ್ರೀಕೃಷ್ಣ ಪರಮಾತ್ಮರು ಹಾಗೂ ಪಾಂಡವರು ಮುಳುಗೆದ್ದಿದ್ದರು ಎನ್ನಲಾಗುತ್ತದೆ. ಕುರುಕ್ಷೇತ್ರದಿಂದ ಹನ್ನೆರಡು ಕಿಲೋಮೀಟರ್ ದೂರದಲ್ಲಿಯೇ ಜ್ಯೋತಿಸಾರ ಎಂಬ ಸ್ಥಳವಿದೆ. ಈ ಸ್ಥಳದಲ್ಲಿ ಅರಳಿ ಮರವೊಂದರ ಕೆಳಗೆ ಪ್ರಭು ಶ್ರೀಕೃಷ್ಣ ಪರಮಾತ್ಮರು ಅರ್ಜುನನಿಗೆ ಗೀತೋಪದೇಶವನ್ನು ಮಾಡಿದ್ದರಂತೆ. ಅಲ್ಲಿರುವ ಅರಳಿ ಮರವನ್ನು ಮಹಾಭಾರತ ಕಾಲದ ಮರವೆಂದೇ ಹೇಳಲಾಗುತ್ತದೆ. ಕುರುಕ್ಷೇತ್ರದಲ್ಲಿ ಬಾಣಗಂಗಾ ಎಂಬ ನೀರಿನ ಕುಂಡವಿದೆ. ಇದೇ ಸ್ಥಳದಲ್ಲಿ ಭೀಷ್ಮ ಪಿತಾಮಹರು ಬಾಣಗಳ ಹಾಸಿಗೆಯ ಮೇಲೆ ಮಲಗಿ ಮಹಾಭಾರತ ಯುದ್ಧವನ್ನು ನೋಡುತ್ತಿದ್ದರಂತೆ. ಸಾಯುವ ಮುನ್ನ ಭೀಷ್ಮ ಪಿತಾಮಹರು ನೀರನ್ನು ಕೇಳಿದ್ದರಂತೆ. ಆಗ ಅರ್ಜುನ ನೆಲಕ್ಕೆ ಬಾಣವನ್ನು ಬಿಟ್ಟು ಗಂಗೆಯನ್ನು ಚಿಮ್ಮುವಂತೆ ಮಾಡಿದ್ದನಂತೆ. ಆಗ ಭೂಮಿಯಿಂದ ಚಿಮ್ಮಿದಂತಹ ನೀರು ನೇರವಾಗಿ ಭೀಷ್ಮ ಪಿತಾಮಹರ ಬಾಯಿಗೆ ಪ್ರವಹಿಸಿತ್ತು ಎಂಬ ಉಲ್ಲೇಖವಿದೆ. ಇಂದಿಗೂ ಸಹ ಈ ಸ್ಥಳದಲ್ಲಿ ಬಾಣಗಂಗಾ ಎಂದು ಕರೆಯಲ್ಪಡುವ ನೀರಿನ ಕುಂಡವನ್ನು ಕಾಣಬಹುದು. ಹಸ್ತಿನಾಪುರ. ಮಹಾಭಾರತದಲ್ಲಿ ಕುರುವಂಶದ ರಾಜಧಾನಿಯ ಹೆಸರು ಹಸ್ತಿನಾಪುರ. ಇದು ಮಹಾಭಾರತ ಕಾಲದಲ್ಲಿ ಒಂದು ಭವ್ಯ ನಗರವಾಗಿತ್ತು. ಕೌರವರು ಮತ್ತು ಪಾಂಡವರ ನಡುವೆ ಕುರುಕ್ಷೇತ್ರದಲ್ಲಿ ಯುದ್ಧ ನಡೆದದ್ದೇ ಈ ಹಸ್ತಿನಾಪುರದ ಸಿಂಹಾಸನಕ್ಕಾಗಿ. ತಮ್ಮ ತಂದೆಗಾಗಿ ವಿವಾಹವಾಗುವುದಿಲ್ಲ ಎಂದು ಭೀಷ್ಮ ಪಿತಾಮಹರು ಪ್ರತಿಜ್ಞೆಯನ್ನು ಮಾಡಿದ್ದಂತಹ ಪುಣ್ಯಸ್ಥಳವಿದು. ಜೂಜಾಟದಲ್ಲಿ ಯುಧಿಷ್ಠಿರ ಮತ್ತು ಪಾಂಡವರು ಕಳೆದುಕೊಂಡ ಸ್ಥಳವೇ ಈ ಹಸ್ತಿನಾಪುರ. ಮಹಾಭಾರತ ಯುದ್ಧ ಗೆದ್ದ ನಂತರ ಪಾಂಡವರು ಈ ನಗರವನ್ನು ತಮ್ಮ ರಾಜಧಾನಿಯಾಗಿ ಮಾಡಿಕೊಂಡರಂತೆ. ಪ್ರಸ್ತುತ ಹಸ್ತಿನಾಪುರವು ಉತ್ತರ ಪ್ರದೇಶ ರಾಜ್ಯದ ಮೀರತ್ ಜಿಲ್ಲೆಯಲ್ಲಿರುವ ಒಂದು ಸುಂದರ ನಗರವಾಗಿದೆ. ಇಂದ್ರಪ್ರಸ್ಥ. dwapara yuga ದ ಮಹಾಭಾರತ ಕಾಲದಲ್ಲಿ ಇಂದ್ರಪ್ರಸ್ಥವು ಮೊದಲು ಕಾಂಡವವನ ಎಂದು ಕರೆಸಿಕೊಳ್ಳುತ್ತಿತ್ತು. ಕಾಂಡವವನ ಕುರುವಂಶದ ಪುರಾತನ ರಾಜಧಾನಿಯಾಗಿತ್ತು. ಆದರೆ ಕ್ರಮೇಣ ಕಾಡಾಗಿ ಮಾರ್ಪಾಡಾಗಿರುತ್ತದೆ. ಕುರುವಂಶದ ದಾಯಾದಿಗಳಾದ ಕೌರವರು ಮತ್ತು ಪಾಂಡವರ ನಡುವಿನ ಸಂಘರ್ಷವನ್ನು ಕೊನೆಗೊಳಿಸಲು ಭೀಷ್ಮ ಪಿತಾಮಹರ ಸಲಹೆಯ ಮೇರೆಗೆ ಧೃತರಾಷ್ಟ್ರರು ಕಾಂಡವವನವನ್ನು ಪಾಂಡವರಿಗೆ ನೀಡಿರುತ್ತಾರೆ. ನಂತರ ಪಾಂಡವರು ಆ ಕಾಂಡವವನದಲ್ಲಿಯೇ ತಮ್ಮ ನವ ರಾಜಧಾನಿಯನ್ನು ಸ್ಥಾಪಿಸಲು ನಿರ್ಧಾರ ಮಾಡುತ್ತಾರೆ.
ಪ್ರಭು ಶ್ರೀಕೃಷ್ಣ ಪರಮಾತ್ಮರು ಅಗ್ನಿಯನ್ನು ಕರೆದು ಅಪೂರ್ವ ಔಷಧೀಯ ಗಿಡಮೂಲಿಕೆಗಳಿಂದ ಕೂಡಿರುವಂತಹ ಖಾಂಡವ ವನವನ್ನು ಭಕ್ಷಿಸಿ ಶಕ್ತಿ ಪಡೆಯುವಂತೆ ಸಲಹೆಯನ್ನು ನೀಡುತ್ತಾರೆ. ಅಗ್ನಿದೇವರು ಖಾಂಡವವನವನ್ನು ಭಕ್ಷಿಸುತ್ತಾರೆ. ಆಗ ಖಾಂಡವವನದಲ್ಲಿ ಸಿಲುಕಿಕೊಂಡಿದ್ದಂತಹ ಅಸುರ ಪಂಗಡದ ವಾಸ್ತುಶಿಲ್ಪಿಯಾದ ಮಯ ಎಂಬಾತನನ್ನು ಪ್ರಭು ಶ್ರೀಕೃಷ್ಣ ಪರಮಾತ್ಮರು ರಕ್ಷಿಸುತ್ತಾರೆ. ತನ್ನ ಪ್ರಾಣ ಉಳಿಸಿದ್ದಕ್ಕಾಗಿಯೇ ಯುಧಿಷ್ಠಿರನಿಗಾಗಿ ಖಾಂಡವವನದಲ್ಲಿ ಭವ್ಯವಾದ ಮಯಸಭೆಯನ್ನು ಆ ಮಯ ನಿರ್ಮಿಸುತ್ತಾನೆ. ಹಾಗೆಯೇ ದೇವಶಿಲ್ಪಿಗಳಾದ ವಿಶ್ವಕರ್ಮರು ಅಲ್ಲಿ ಬೃಹತ್ ಅರಮನೆ ಒಳಗೊಂಡಂತಹ ಸುಂದರವಾದ ಮಹಾನಗರವನ್ನು ನಿರ್ಮಿಸುತ್ತಾರೆ. ಅದುವೇ ಇಂದ್ರನ ಅಮರಾವತಿಯನ್ನು ನಾಚಿಸುವಂತಹ ಪಾಂಡವರ ನವರಾಜಧಾನಿಯಾದ ಇಂದ್ರಪ್ರಸ್ಥ. ಅಲ್ಲಿನಿಂದಲೇ ಪಾಂಡವರು ತಮ್ಮ ರಾಜ್ಯಭಾರವನ್ನು ಪ್ರಾರಂಭಿಸಿದ್ದು. ಪ್ರಸ್ತುತ ಇಂದ್ರಪ್ರಸ್ಥವು ನಮ್ಮ ದೇಶದ ರಾಜಧಾನಿಯಾದ ದೆಹಲಿಯ ದಕ್ಷಿಣಕ್ಕಿದೆ. ದೆಹಲಿಯ ಪುರಾಣ ಕಿಲಾ ಎಂಬ ಕೋಟೆಯ ಪ್ರದೇಶವನ್ನೇ dwapara yuga ದ ಮಹಾಭಾರತ ಕಾಲಾವಧಿಯ ಇಂದ್ರಪ್ರಸ್ಥ ನಗರ ಎಂದು ನಂಬಲಾಗುತ್ತದೆ. ಈ ಕೋಟೆಯನ್ನು ಸಹ ಪಾಂಡವರೇ ನಿರ್ಮಿಸಿದ್ದಾರೆ ಎಂಬ ನಂಬಿಕೆ ಇದೆ. ಪುರಾಣ ಕಿಲಾದಲ್ಲಿ ಉತ್ಖನನ ನಡೆಸಿದಂತಹ ಭಾರತೀಯ ಪುರಾತತ್ವ ಇಲಾಖೆ ಇಲ್ಲಿ ಮಹಾಭಾರತ ಕಾಲದ ಮಡಿಕೆಗಳು, ಪಾತ್ರೆಗಳು ಮತ್ತು ಹಲವಾರು ಕಲಾಕೃತಿಗಳನ್ನು ಪತ್ತೆ ಹಚ್ಚಿವೆ. ಕಾಶಿ ಕ್ಷೇತ್ರ. ಉತ್ತರ ಪ್ರದೇಶ ರಾಜ್ಯದ ಕಾಶಿಯು ಮಹಾಭಾರತ ಕಾಲದ ಮುಖ್ಯ ಶಿಕ್ಷಣ ಕೇಂದ್ರವಾಗಿ ಪ್ರಸಿದ್ಧಿಯಾಗಿತ್ತು. ಆ ಕಾಶಿ ರಾಜನಿಗೆ ಅಂಬೆ, ಅಂಬಿಕೆ, ಅಂಬಾಲಿಕೆ ಎಂಬ ಮೂವರು ಪುತ್ರಿಯರಿರುತ್ತಾರೆ. ಕಾಶಿ ರಾಜನು ಭೀಷ್ಮ ಪಿತಾಮಹರಿಗೆ ತಿಳಿಸದೆಯೇ ಈ ಮೂವರಿಗೆ ಕಾಶಿಯಲ್ಲಿ ಸ್ವಯಂವರವನ್ನು ಏರ್ಪಡಿಸಿರುತ್ತಾನೆ. ಇದರಿಂದ ಕೆರಳಿದ ಭೀಷ್ಮ ಪಿತಾಮಹರು ಸ್ವಯಂವರಕ್ಕೆ ತೆರಳಿ ಉಳಿದೆಲ್ಲ ರಾಜರುಗಳನ್ನು ಸೋಲಿಸಿ ಆ ಮೂವರು ಸಹೋದರಿಯರನ್ನು ಸ್ವಯಂವರ ಮಂಟಪದಿಂದ ಅಪಹರಣ ಮಾಡುತ್ತಾರೆ. ಅಂಬಿಕೆ ಮತ್ತು ಅಂಬಾಲಿಕೆಯರನ್ನು ತನ್ನ ಮಲ ಸಹೋದರನಾದ ವಿಚಿತ್ರ ವೀರ್ಯನಿಗೆ ಭೀಷ್ಮ ಪಿತಾಮಹರು ಮದುವೆ ಮಾಡಿಸುತ್ತಾರೆ. ಭೀಷ್ಮರು ಅಂಬೆಯನ್ನು ಮದುವೆಯಾಗದ ಕಾರಣದಿಂದ ಅಂಬೆ ಪ್ರಾಣತ್ಯಾಗವನ್ನು ಮಾಡುತ್ತಾಳೆ. ಮುಂದೆ ಶಿಖಂಡಿಯಾಗಿ ಜನಿಸಿ ಭೀಷ್ಮರನ್ನು ಸೋಲಿಸುವ ಶಪಥವನ್ನು ಮಾಡುತ್ತಾಳೆ. ಧೃತರಾಷ್ಟ್ರ ಅಂಬಿಕೆಯ ಪುತ್ರ, ಪಾಂಡು ಅಂಬಾಲಿಕೆಯ ಪುತ್ರ. ಧೃತರಾಷ್ಟ್ರನ ಪುತ್ರನನ್ನು ಕೌರವರು ಮತ್ತು ಪಾಂಡುವಿನ ಪುತ್ರರನ್ನು ಪಾಂಡವರು ಎಂದು ಕರೆಯಲಾಯಿತು. ಈ ದಾಯಾದಿಗಳ ನಡುವೆಯೇ ಮಹಾಭಾರತ ಯುದ್ಧ ನಡೆದದ್ದು. ಗಾಂಧಾರ. ಧೃತರಾಷ್ಟ್ರನ ಪತ್ನಿ ಗಾಂಧಾರಿಯ ತವರೂರೇ ಗಾಂಧಾರ. ಗಾಂಧಾರಿಯು ಗಾಂಧಾರದ ರಾಜ ಸುಬಲನ ಪುತ್ರಿ. ಈ ಸುಬಲ ಶಕುನಿಯ ತಂದೆಯೂ ಸಹ ಹೌದು. ಪ್ರಸ್ತುತ ಪೂರ್ವ ಆಫ್ಘಾನಿಸ್ತಾನ ಮತ್ತು ಉತ್ತರ ಪಾಕಿಸ್ತಾನದಲ್ಲಿರುವ ಪ್ರದೇಶವನ್ನೇ dwapara yuga ದ ಮಹಾಭಾರತ ಕಾಲದ ಗಾಂಧಾರ ಎಂದು ಗುರುತಿಸಲಾಗುತ್ತದೆ. ಪಾಕಿಸ್ತಾನದ ಸಿಂಧ್ ಪ್ರದೇಶ, ರಾವಲ್ಪಿಂಡಿ ಮತ್ತು ಆಫ್ಘಾನಿಸ್ತಾನದ ಕಂದಹಾರ್ಗಳನ್ನು ಗಾಂಧಾರ ಸಾಮ್ರಾಜ್ಯ ಒಳಗೊಂಡಿತ್ತು.
ತಕ್ಷಶಿಲಾ ಎಂಬುದು ಗಾಂಧಾರ ದೇಶದ ರಾಜಧಾನಿಯಾಗಿತ್ತು. ಪಾಂಡವ ವಂಶಸ್ಥನಾದಂತಹ ಜನಮೇಜಯ ರಾಜ ಸರ್ಪಸತ್ರ ಯಾಗವನ್ನು ಮಾಡಿದ ಸ್ಥಳವೇ ಈ ತಕ್ಷಶಿಲೆ. ಈ ಸ್ಥಳದಲ್ಲಿಯೇ ಸಾವಿರಾರು ನಾಗಗಳು ಸುಟ್ಟು ಕರಕಲಾಗಿದ್ದು. ವಿಶ್ವದ ಮೊಟ್ಟ ಮೊದಲ ವಿಶ್ವವಿದ್ಯಾಲಯ ಸ್ಥಾಪನೆಗೊಂಡಂತಹ ಸ್ಥಳ ಇದೇ ತಕ್ಷಶಿಲೆ. ಪ್ರಸ್ತುತ ತಕ್ಷಶಿಲೆಯು ಪಾಕಿಸ್ತಾನದ ರಾವಲ್ಪಿಂಡಿಯಿಂದ ಸುಮಾರು ಮೂವತ್ತೆರಡು ಕಿಲೋಮೀಟರ್ ದೂರದಲ್ಲಿ ಸ್ಥಿತವಿದೆ. ಇದು ಸಿಂಧೂ ನದಿಯ ಪೂರ್ವ ತೀರದಲ್ಲಿದೆ. ಇದನ್ನು ತಕ್ಷಿಲಾ ಎಂದು ಕರೆಯಲಾಗುತ್ತದೆ. ಪಾಂಚಾಲ ಪಾಂಚಾಲ ರಾಜ್ಯವು ದ್ರೌಪದಿಯ ತಂದೆ ದ್ರುಪದ ರಾಜನ ರಾಜ್ಯವಾಗಿತ್ತು. ದ್ರೌಪದಿಯು ಪಾಂಚಾಲ ದೇಶದ ರಾಜಕುಮಾರಿಯಾದ್ದರಿಂದ ಆಕೆಯನ್ನು ಪಾಂಚಾಲಿ ಎಂದು ಕರೆಯಲಾಗುತ್ತದೆ. ಇದೇ ಪಾಂಚಾಲ ರಾಜ್ಯದಲ್ಲಿಯೇ ದ್ರೌಪದಿಯ ವಿವಾಹ ಪಾಂಡವರ ಜೊತೆ ಜರುಗಿತ್ತು. ಈ ಪಾಂಚಾಲ ರಾಜ್ಯ ಪ್ರಸ್ತುತ ಹಿಮಾಲಯ ಮತ್ತು ಚಂಬಾ ನದಿಗಳ ನಡುವೆ ನೆಲೆಗೊಂಡಿರುವಂತಹ ಪ್ರದೇಶವಾಗಿದೆ. ಅಂಗದೇಶ ಅಂಗದೇಶವನ್ನು ದುರ್ಯೋಧನನು ಕರ್ಣನಿಗೆ ಬಹುಮಾನವಾಗಿ ನೀಡಿರುತ್ತಾನೆ. ಉತ್ತರ ಪ್ರದೇಶ ರಾಜ್ಯದ ಗೋಂಡಾ ಜಿಲ್ಲೆಯ ಮಾಲದಿ ನಗರ ಎಂಬ ಸ್ಥಳವೇ ಕರ್ಣನ ರಾಜ್ಯವಾದ ಅಂಗದೇಶವಾಗಿತ್ತು. ವರ್ಣವಟ್ ಹಸ್ತಿನಾಪುರದ ಸಿಂಹಾಸನಕ್ಕೆ ನಡೆಯಬಹುದಾದ ಯುದ್ಧವನ್ನು ತಪ್ಪಿಸಲು ಪಾಂಡವರು ಕೌರವರಿಗೆ ತಮಗೆ ಐದು ಗ್ರಾಮಗಳನ್ನು ನೀಡುವಂತೆ ಕೇಳಿದ್ದರು. ಆ ಐದು ಗ್ರಾಮಗಳಲ್ಲಿ ವರ್ಣವಟ್ ಸಹ ಒಂದು. ಇದೇ ಸ್ಥಳದಲ್ಲಿ ದುರ್ಯೋಧನನು ಪಾಂಡವರನ್ನು ಸಾಯಿಸಲು ಅರಗಿನ ಅರಮನೆಯನ್ನು ನಿರ್ಮಾಣ ಮಾಡಿದ್ದು. ವರ್ಣವಟ್ ಪ್ರಸ್ತುತ ಉತ್ತರ ಪ್ರದೇಶದ ಬಾಗ್ಪತ್ ಜಿಲ್ಲೆಯಲ್ಲಿ ಬರ್ನಾವಾ ಎಂಬ ಪ್ರದೇಶದಲ್ಲಿದೆ. ಪಾಂಡವರು ಅರಗಿನ ಅರಮನೆಯಿಂದ ಪಾರಾಗಲು ಬಳಸಿದಂತಹ ಸುರಂಗವನ್ನು ಪ್ರಸ್ತುತ ಬರ್ನಾವಾದಲ್ಲಿ ಕಾಣಬಹುದು. ಉಜ್ಜನಿಕ ಮಹಾಭಾರತದಲ್ಲಿ ಉಜ್ಜನಿಕ ಎಂಬ ಸ್ಥಳದ ಉಲ್ಲೇಖ ಬರುತ್ತದೆ. ಇದೇ ಸ್ಥಳದಲ್ಲಿ ಗುರು ದ್ರೋಣಾಚಾರ್ಯರು ಪಾಂಡವರಿಗೆ ಮತ್ತು ಕೌರವರಿಗೆ ಶಸ್ತ್ರಾಸ್ತ್ರ ವಿದ್ಯೆಯನ್ನು ಕಲಿಸುತ್ತಿದ್ದರು. ಪ್ರಸ್ತುತ ಈ ಸ್ಥಳ ಉತ್ತರಾಖಂಡ ರಾಜ್ಯದಲ್ಲಿನ ಕಾಶೀಪುರ ಎಂಬ ನಗರವಾಗಿದೆ. ಇಲ್ಲಿರುವ ದ್ರೋಣಸಾಗರ ಎಂಬ ಸರೋವರವನ್ನು ಗುರು ದ್ರೋಣಾಚಾರ್ಯರಿಗೆ ಗುರುದಕ್ಷಿಣೆಯ ರೂಪದಲ್ಲಿ ಪಾಂಡವರು ನಿರ್ಮಿಸಿದ್ದರಂತೆ. ಮಗಧ ಪ್ರಸ್ತುತ ದಕ್ಷಿಣ ಬಿಹಾರ ಇರುವ ಸ್ಥಳವೇ ಮಹಾಭಾರತ ಕಾಲಾವಧಿಯ ಮಗಧ ಸಾಮ್ರಾಜ್ಯವಾಗಿತ್ತು. ಮಹಾಭಾರತ ಕಾಲಾವಧಿಯಲ್ಲಿ ಜರಾಸಂಧ ಮಗಧವನ್ನು ಆಳುತ್ತಲಿರುತ್ತಾನೆ. ಈ ಜರಾಸಂಧನು ತನ್ನ ಇಬ್ಬರು ಕುವರಿಯರನ್ನು ಕಂಸನಿಗೆ ಮದುವೆ ಮಾಡಿಕೊಟ್ಟಿರುತ್ತಾನೆ. ಶ್ರೀಕೃಷ್ಣ ಪರಮಾತ್ಮರು ತಮ್ಮ ಸೋದರ ಮಾವ ಕಂಸನನ್ನು ಕೊಂದ ನಂತರ ಜರಾಸಂಧ ಪ್ರಭು ಶ್ರೀಕೃಷ್ಣ ಪರಮಾತ್ಮರಿಗೆ ಶತ್ರುವಾಗುತ್ತಾನೆ. ಜರಾಸಂಧ ಪ್ರಭು ಶ್ರೀಕೃಷ್ಣ ಪರಮಾತ್ಮರ ದ್ವಾರಕೆಯ ಮೇಲೆ ಬರೋಬ್ಬರಿ ಹದಿನೇಳು ಬಾರಿ ಆಕ್ರಮಣವನ್ನು ಮಾಡುತ್ತಾನೆ. ಕೊನೆಗೆ ಶ್ರೀಕೃಷ್ಣ ಪರಮಾತ್ಮರಿಂದ ಹತನಾಗುತ್ತಾನೆ.
ಮಣಿಪುರ. ನಮ್ಮ ಈಶಾನ್ಯ ಭಾರತದ ರಾಜ್ಯವಾಗಿರುವ ಮಣಿಪುರ ಮಹಾಭಾರತ ಕಾಲಾವಧಿಯಲ್ಲಿ ಇದೇ ಹೆಸರನ್ನು ಹೊಂದಿತ್ತು. ಮಣಿಪುರದ ರಾಜ ಚಿತ್ರವಾಹನನ ಪುತ್ರಿ ಚಿತ್ರಾಂಗದೆಯನ್ನು ಅರ್ಜುನ ವಿವಾಹವಾಗಿರುತ್ತಾನೆ. ಇವರಿಬ್ಬರಿಗೂ ಬಬ್ರುವಾಹನ ಎಂಬ ಪುತ್ರನಿರುತ್ತಾನೆ. ಏಕಚಕ್ರನಗರ. ಮಹಾಭಾರತದಲ್ಲಿ ಏಕಚಕ್ರನಗರ ಎಂಬ ಸ್ಥಳದ ಉಲ್ಲೇಖ ಕಂಡುಬರುತ್ತದೆ. ಅರಗಿನ ಮನೆಯಿಂದ ಪಾರಾದ ನಂತರ ಪಾಂಡವರು ಏಕಚಕ್ರ ನಗರದಲ್ಲಿದ್ದ ಬ್ರಾಹ್ಮಣರೊಬ್ಬರ ಮನೆಯಲ್ಲಿ ಕೆಲಕಾಲ ವಾಸವಿರುತ್ತಾರೆ. ಪ್ರಸ್ತುತ ಬಿಹಾರ ರಾಜ್ಯದ ಭೋಜ್ಪುರ್ ಜಿಲ್ಲೆಯ ಆರಾ ಎಂಬ ಸ್ಥಳವನ್ನು ಮಹಾಭಾರತ ಕಾಲದ ಏಕಚಕ್ರ ನಗರ ಎಂದು ಗುರುತಿಸಲಾಗುತ್ತದೆ. ಭೀಮಸೇನ ಬಕಾಸುರನನ್ನು ಕೊಂದದ್ದು ಸಹ ಇದೇ ಏಕಚಕ್ರ ನಗರದಲ್ಲಿ. ವಿರಾಟ ನಗರ. ಕೌರವರ ವಿರುದ್ಧ ಪಗಡೆಯಾಟದಲ್ಲಿ ಸೋತ ನಂತರ ಪಾಂಡವರು ಹನ್ನೆರಡು ವರ್ಷಗಳ ವನವಾಸ ಮತ್ತು ಒಂದು ವರ್ಷದ ಅಜ್ಞಾತವಾಸವನ್ನು ಅನುಭವಿಸಬೇಕಾಗಿರುತ್ತದೆ. ಅಜ್ಞಾತವಾಸ ಎಂದರೆ ಒಂದು ವರ್ಷ ಪಾಂಡವರು ತಮ್ಮ ಗುರುತನ್ನು ಮರೆಮಾಚಿ ವಾಸಿಸಬೇಕು. ಅವರು ಅಜ್ಞಾತವಾಸದಲ್ಲಿ ವಾಸವಿದ್ದಂತಹ ಸ್ಥಳವೇ ವಿರಾಟ ನಗರ. ಆ ಸಮಯದಲ್ಲಿ ವಿರಾಟ ನಗರವನ್ನು ವಿರಾಟ ರಾಜ ಆಳುತ್ತಲಿರುತ್ತಾನೆ. ಈ ವಿರಾಟ ನಗರದಲ್ಲಿಯೇ ಯುಧಿಷ್ಠಿರ ಕಂಕಭಟ್ಟನಾಗಿ ದೇವರ ಪೂಜೆಯನ್ನು ಮಾಡುತ್ತಾ, ಭೀಮಸೇನ ಅಡುಗೆ ಭಟ್ಟನಾಗಿ, ಅರ್ಜುನ ಬೃಹನ್ನಳೆಯಾಗಿ ಉತ್ತರೆಗೆ ನಾಟ್ಯಾಭ್ಯಾಸವನ್ನು ಮಾಡಿಸುತ್ತಾ, ನಕುಲ ಅಶ್ವಗಳನ್ನು ಪಾಲಿಸುತ್ತಾ, ಸಹದೇವ ದನಗಳನ್ನು ಪಾಲಿಸುತ್ತಾ ಕಾಲವನ್ನು ಕಳೆಯಲಾರಂಭಿಸುತ್ತಾರೆ. ಪ್ರಸ್ತುತ ರಾಜಸ್ಥಾನದ ಜೈಪುರ ಹಾಗೂ ಸುತ್ತಮುತ್ತಲಿನ ನಗರಗಳನ್ನು ವಿರಾಟ ನಗರದ ವ್ಯಾಪ್ತಿ ಎಂದು ಪರಿಗಣಿಸಲಾಗುತ್ತದೆ. ಮಥುರಾ. ಮಥುರಾವು ಪ್ರಭು ಶ್ರೀಕೃಷ್ಣ ಪರಮಾತ್ಮರ ಭಕ್ತಾದಿಗಳಿಗೆ ಬಹಳ ಪ್ರಿಯವಾದಂತಹ ಪರಮ ಪುಣ್ಯಸ್ಥಳ. ಏಕೆಂದರೆ ಇದು ಪ್ರಭು ಶ್ರೀಕೃಷ್ಣ ಪರಮಾತ್ಮರ ಜನ್ಮಸ್ಥಳ. ಮಥುರಾದ ಕಾರಾಗೃಹದಲ್ಲಿಯೇ ಪ್ರಭು ಶ್ರೀಕೃಷ್ಣ ಪರಮಾತ್ಮರು ವಸುದೇವ ಮತ್ತು ದೇವಕಿಯರ ಪುತ್ರರಾಗಿ ಜನಿಸಿದ್ದು. ಶ್ರೀಕೃಷ್ಣ ಪರಮಾತ್ಮರು ಬೆಳೆದು ದೊಡ್ಡವರಾದ ಮೇಲೆ ಉಗ್ರಸೇನನ ಪುತ್ರ ಸೋದರ ಮಾವನಾದ ಕಂಸನನ್ನು ಕೊಂದು ಸಿಂಹಾಸನವನ್ನು ಮತ್ತೆ ಉಗ್ರಸೇನರಿಗೆ ಮರುಹಸ್ತಾಂತರಿಸುತ್ತಾರೆ. ಪ್ರಸ್ತುತ ಮಥುರಾವು ಹಿಂದೂಗಳಾದ ನಮಗೆ ಪ್ರಮುಖ ಯಾತ್ರಾ ಕ್ಷೇತ್ರವಾಗಿದ್ದು, ಉತ್ತರ ಪ್ರದೇಶ ರಾಜ್ಯದಲ್ಲಿ ಯಮುನಾ ನದಿಯ ಬಲದಂಡೆಯ ಮೇಲಿದೆ. ಮಥುರಾದಲ್ಲಿರುವ ದ್ವಾರಕಾಧೀಶ ಮಂದಿರ ಹಾಗೂ ಶ್ರೀಕೃಷ್ಣ ಜನ್ಮಸ್ಥಾನ ದೇಗುಲಗಳು ಬಹಳ ಜನಪ್ರಿಯವಾಗಿವೆ. ಗೋಕುಲ. ಗೋಕುಲವು ಉತ್ತರ ಪ್ರದೇಶ ರಾಜ್ಯದ ಮಥುರಾದಿಂದ ಕೇವಲ ಹದಿನೈದು ಕಿಲೋಮೀಟರ್ ದೂರದಲ್ಲಿದೆ. ವೈಷ್ಣವ ಸಂಪ್ರದಾಯದಲ್ಲಿ ಗೋಕುಲಕ್ಕೆ ಬಹುದೊಡ್ಡ ಸ್ಥಾನವಿದೆ. ಏಕೆಂದರೆ ಗೋಕುಲವು ಪ್ರಭು ಶ್ರೀಕೃಷ್ಣ ಪರಮಾತ್ಮರು ತಮ್ಮ ದಿವ್ಯವಾದ ಬಾಲಲೀಲೆಗಳನ್ನು ನಡೆಸಿದ ಸ್ಥಳವಾಗಿದೆ. ಸಹೋದರಿ ದೇವಕಿ ಮತ್ತು ವಸುದೇವ ದಂಪತಿಗಳಿಗೆ ಜನಿಸುವಂತಹ ಎಂಟನೆಯ ಮಗುವಿನಿಂದಲೇ ಸಾವು ಎಂಬ ಭವಿಷ್ಯವಾಣಿಯನ್ನು ಆಲಿಸಿದಂತಹ ಕಂಸ ವಸುದೇವ ದೇವಕಿಯರನ್ನು ಸೆರೆಮನೆಯಲ್ಲಿ ಇಟ್ಟಿರುತ್ತಾನೆ.
ಹಾಗೂ ಅವರಿಗೆ ಹುಟ್ಟಿದ ಪ್ರತಿಯೊಂದು ಮಗುವನ್ನು ಸಹ ಕೊಲ್ಲುತ್ತಲಿರುತ್ತಾನೆ. ವಸುದೇವ ದೇವಕಿಯರಿಗೆ ಎಂಟನೆಯ ಮಗುವಾಗಿ ಶ್ರೀಕೃಷ್ಣ ಪರಮಾತ್ಮರು ಕಾರಾಗೃಹದಲ್ಲಿಯೇ ಜನಿಸುತ್ತಾರೆ. ಬಾಲಕೃಷ್ಣನನ್ನು ಕಂಸನಿಂದ ರಕ್ಷಿಸಲು ಅವರು ಹುಟ್ಟಿದ ತಕ್ಷಣವೇ ವಸುದೇವರು ಮಗುವನ್ನು ಬುಟ್ಟಿಯಲ್ಲಿ ಇಟ್ಟುಕೊಂಡು ಯಮುನಾ ನದಿಯನ್ನು ದಾಟಿ ಮತ್ತೊಂದು ತೀರದಲ್ಲಿದ್ದ ಗೋಕುಲಕ್ಕೆ ಆಗಮಿಸುತ್ತಾರೆ. ಅಲ್ಲಿ ಗೋಕುಲ ಗ್ರಾಮದ ಮುಖ್ಯಸ್ಥರಾಗಿದ್ದ ನಂದಗೋಪ ಹಾಗೂ ಯಶೋಧ ದಂಪತಿಗೆ ಜನಿಸಿದ್ದಂತಹ ಹೆಣ್ಣು ಮಗುವಿನ ಜಾಗದಲ್ಲಿ ಶ್ರೀಕೃಷ್ಣ ಪರಮಾತ್ಮರನ್ನು ಇಟ್ಟು ನಂದಗೋಪನ ಹೆಣ್ಣು ಮಗುವನ್ನು ಮಥುರಾದ ಸೆರೆಮನೆಗೆ ತರುತ್ತಾರೆ. ಹೀಗೆ ಶ್ರೀಕೃಷ್ಣ ಪರಮಾತ್ಮರು ತಮ್ಮ ಬಾಲ್ಯವನ್ನು ಗೋಕುಲದ ನಂದಗೋಪರ ಮನೆಯಲ್ಲೇ ಕಳೆಯುತ್ತಾರೆ. ಪುತನಿಯ ವಧೆ, ಯಶೋಧಾರಿಗೆ ತಮ್ಮ ಬಾಯಲ್ಲಿ ಬ್ರಹ್ಮಾಂಡ ದರ್ಶನ ಮಾಡಿಸಿದ್ದು, ಇತರ ಬಾಲಲೀಲೆಗಳನ್ನು ಶ್ರೀಕೃಷ್ಣ ಪರಮಾತ್ಮರು ಮಾಡಿದ್ದು ಇದೇ ಗೋಕುಲದಲ್ಲಿ. ಪ್ರಸ್ತುತ ಗೋಕುಲದಲ್ಲಿ ನಂದಗೋಪರ ಮನೆಯಾದ ಐದು ಸಾವಿರ ವರ್ಷಗಳಷ್ಟು ಪುರಾತನವಾದ ನಂದಭವನ, ಗೋಕುಲನಾಥ ದೇಗುಲ, ಬ್ರಹ್ಮಾಂಡ ಘಾಟ್ ಮುಂತಾದ ಮಹಾಭಾರತ ಕಾಲದ ಸ್ಥಳಗಳನ್ನು ನಾವು ದರ್ಶನ ಮಾಡಬಹುದಾಗಿದೆ. ವೃಂದಾವನ. ಮಹಾಭಾರತ ಕಾಲದ ವೃಂದಾವನವನ್ನು ಅದೇ ಹೆಸರಿನಿಂದ ಈಗಲೂ ಸಹ ಕರೆಯಲಾಗುತ್ತದೆ. ಪ್ರಸ್ತುತ ಉತ್ತರ ಪ್ರದೇಶ ರಾಜ್ಯದ ಮಥುರಾ ನಗರದಿಂದ ಸುಮಾರು ಹದಿನೈದು ಕಿಲೋಮೀಟರ್ ದೂರದಲ್ಲಿ ಈ ನಗರ ಸ್ಥಿತವಿದೆ. ವೃಂದಾವನವು ಪ್ರಭು ಶ್ರೀಕೃಷ್ಣ ಪರಮಾತ್ಮರೊಂದಿಗೆ ಅವಿನಾಭಾವ ಸಂಬಂಧ ಹೊಂದಿರುವಂತಹ ಸ್ಥಳ. ಇದೇ ವೃಂದಾವನದಲ್ಲಿ ಪ್ರಭು ಶ್ರೀಕೃಷ್ಣ ಪರಮಾತ್ಮರು ತಮ್ಮ ಬಾಲ್ಯವನ್ನು ಕಳೆದದ್ದು. ಅವರು ಇದೇ ಸ್ಥಳದಲ್ಲಿ ಅಸಾಧಾರಣ ಲೀಲೆಗಳನ್ನು ಪ್ರದರ್ಶಿಸಿದ್ದಾರೆ. ಇದೇ ಬೃಂದಾವನದಲ್ಲಿ ಶ್ರೀಕೃಷ್ಣ ಪರಮಾತ್ಮರು ರಾಧೆ ಹಾಗೂ ಗೋಪಿಕೆಯರೊಂದಿಗೆ ರಾಸಲೀಲೆ ಎಂಬ ದೈವಿಕ ನೃತ್ಯವನ್ನು ಮಾಡುತ್ತಲಿದ್ದರಂತೆ. ಪ್ರಸ್ತುತ ಬೃಂದಾವನದಲ್ಲಿ ರಾಧೆ ಹಾಗೂ ಶ್ರೀಕೃಷ್ಣ ಪರಮಾತ್ಮರ ಆರಾಧನೆಗೆ ಸಮರ್ಪಿತವಾದಂತಹ ನೂರಾರು ದೇಗುಲಗಳನ್ನು ನಾವು ನೋಡಬಹುದು. ಇವುಗಳಲ್ಲಿ ಬಂಕೆ ಬಿಹಾರಿ ದೇವಾಲಯ ಮತ್ತು ರಾಧಾವಲ್ಲಭ ದೇವಾಲಯಗಳು ಬಹಳ ಪ್ರಸಿದ್ಧವಾಗಿವೆ. ಬರ್ಸಾನ. ಬರ್ಸಾನವು ಶ್ರೀಕೃಷ್ಣ ಪರಮಾತ್ಮರ ಮನದರಸಿ ರಾಧೆಯ ಜನ್ಮಸ್ಥಳವಾಗಿದೆ. ಇದು ಪ್ರಸ್ತುತ ಉತ್ತರ ಪ್ರದೇಶ ರಾಜ್ಯದ ಮಥುರಾ ಪಟ್ಟಣದಿಂದ ಸುಮಾರು ನಲವತ್ತು ಕಿಲೋಮೀಟರ್ ದೂರದಲ್ಲಿ ಸ್ಥಿತವಿದೆ. ಬರ್ಸಾನದ ರಾಧಾರಾಣಿ ದೇಗುಲ ಬಹಳ ಪ್ರಸಿದ್ಧವಾಗಿದೆ. ಪ್ರಾಗ್ಜ್ಯೋತಿಷಪುರ. ಪ್ರಸ್ತುತ ಅಸ್ಸಾಂ ರಾಜ್ಯದ ಗುವಾಹಟಿಯು ಮಹಾಭಾರತ ಕಾಲಾವಧಿಯಲ್ಲಿ ಪ್ರಾಗ್ಜ್ಯೋತಿಷಪುರ ಎಂದು ಕರೆಸಿಕೊಳ್ಳುತ್ತಿತ್ತು. ನರಕಾಸುರ ಈ ರಾಜ್ಯದ ಅರಸನಾಗಿದ್ದ. ಆ ನರಕಾಸುರ ಹದಿನಾರು ಸಾವಿರ ಗೋಪಿಕಾ ಸ್ತ್ರೀಯರನ್ನು ಬಂಧಿಸಿ ಅವರಿಗೆ ಅತೀವ ಹಿಂಸೆಯನ್ನು ಕೊಡುತ್ತಿರುತ್ತಾನೆ. ಶ್ರೀಕೃಷ್ಣ ಪರಮಾತ್ಮರು ನರಕಾಸುರನೊಂದಿಗೆ ಯುದ್ಧವನ್ನು ಮಾಡಿ ಆತನನ್ನು ಕೊಂದು ಎಲ್ಲ ಹದಿನಾರು ಸಾವಿರ ಗೋಪಿಯರನ್ನು ರಕ್ಷಿಸುತ್ತಾರೆ. ಸೆರೆಯಿಂದ ಬಿಡುಗಡೆಯಾದ ನಂತರ ಆ ಹದಿನಾರು ಸಾವಿರ ಗೋಪಿಕೆಯರು ಪ್ರಭು ಶ್ರೀಕೃಷ್ಣ ಪರಮಾತ್ಮರಲ್ಲಿ, ದೇವ, ನಮಗೆ ಮದುವೆಯಾಗುವ ವಯಸ್ಸು ಮೀರಿದೆ, ನಮ್ಮನ್ನು ತಾವೇ ಉದ್ಧರಿಸಬೇಕು ಎಂದು ಕೋರಿಕೊಳ್ಳುತ್ತಾರೆ. ಅದಕ್ಕೆ ಸ್ಪಂದಿಸಿದಂತಹ ಶ್ರೀಕೃಷ್ಣ ಪರಮಾತ್ಮರು ಆ ಹದಿನಾರು ಸಾವಿರ ಗೋಪಿಕಾ ಸ್ತ್ರೀಯರನ್ನು ಗಾಂಧರ್ವ ರೀತಿಯಿಂದ ಮದುವೆಯಾಗಿ ಅವರನ್ನು ಉದ್ಧರಿಸುತ್ತಾರೆ. ಗುವಾಹಟಿಯಲ್ಲಿ ಸುಪ್ರಸಿದ್ಧವಾದ ಕಾಮಾಖ್ಯ ದೇವಿಯ ದೇಗುಲವಿದೆ. ಈ ದೇಗುಲವನ್ನು ನರಕಾಸುರನೇ ನಿರ್ಮಿಸಿದ್ದಾನೆ ಎಂಬ ನಂಬಿಕೆಯೂ ಸಹ ಇದೆ. ದ್ವಾರಕೆ ಮಹಾಭಾರತದಲ್ಲಿ ಉಲ್ಲೇಖಗೊಂಡಂತೆ ತಮ್ಮ ಸೋದರ ಮಾವ ಕಂಸನನ್ನು ಕೊಂದ ನಂತರ ಪ್ರಭು ಶ್ರೀಕೃಷ್ಣ ಪರಮಾತ್ಮರು ತಮ್ಮ ಯಾದವ ಕುಲದೊಂದಿಗೆ ಮಥುರಾದಿಂದ ಸೌರಾಷ್ಟ್ರದ ಕಡಲ ತೀರಕ್ಕೆ ವಲಸೆ ಬರುತ್ತಾರೆ. ನಂತರ ಅಲ್ಲಿ ಹೊಸ ರಾಜಧಾನಿಯನ್ನು ನಿರ್ಮಿಸುವಂತೆ ದೇವಶಿಲ್ಪಿಗಳಾದ ವಿಶ್ವಕರ್ಮರಲ್ಲಿ ಕೇಳಿಕೊಳ್ಳುತ್ತಾರೆ. ಅದಕ್ಕೆ ಉತ್ತರವಾಗಿ ವಿಶ್ವಕರ್ಮರು ಈ ಕಾರ್ಯ ಸಮುದ್ರ ದೇವ ಸ್ವಲ್ಪ ಭೂಮಿಯನ್ನು ಕೊಟ್ಟರೆ ಮಾತ್ರ ಸಾಧ್ಯ ಎಂದು ತಿಳಿಸುತ್ತಾರೆ. ಅದರಂತೆ ಶ್ರೀಕೃಷ್ಣ ಪರಮಾತ್ಮರು ಸಮುದ್ರ ದೇವನನ್ನು ಕುರಿತು ಪ್ರಾರ್ಥನೆ ಮಾಡಿದಾಗ ಸಮುದ್ರ ದೇವ ಪ್ರಭು ಶ್ರೀಕೃಷ್ಣ ಪರಮಾತ್ಮರಿಗೆ ಹನ್ನೆರಡು ಯೋಜನೆ ಅಳತೆಯ ಭೂಮಿಯನ್ನು ನೀಡುತ್ತಾರೆ. ಅದೇ ಜಾಗದಲ್ಲಿ ವಿಶ್ವಕರ್ಮರು ನವನಗರವನ್ನು ನಿರ್ಮಿಸುತ್ತಾರೆ. ಅದುವೇ ಶ್ರೀಕೃಷ್ಣ ಪರಮಾತ್ಮರ ರಾಜಧಾನಿಯಾದ ದ್ವಾರಕಾ ನಗರ. ಈ ನಗರದಲ್ಲಿ ಅನೇಕ ದ್ವಾರಗಳಿದ್ದುದರಿಂದಲೇ ದ್ವಾರಕಾ ಎಂಬ ಹೆಸರು ಬಂದಿತ್ತಂತೆ. ಶ್ರೀಕೃಷ್ಣ ಪರಮಾತ್ಮರು ಮೂವತ್ತಾರು ವರ್ಷಗಳ ದೀರ್ಘಕಾಲ ಈ ನಗರದಲ್ಲಿ ಆಳ್ವಿಕೆಯನ್ನು ನಡೆಸುತ್ತಾರೆ. ಶ್ರೀಕೃಷ್ಣ ಪರಮಾತ್ಮರ ಅವತಾರ ಸಮಾಪ್ತಿಯಾದಾಗ ಸಮುದ್ರ ರಾಜ ತಾನು ಶ್ರೀಕೃಷ್ಣ ಪರಮಾತ್ಮರಿಗಾಗಿ ಕೊಟ್ಟಿದ್ದಂತಹ ಭೂಮಿಯನ್ನು ಹಿಂಪಡೆದರಂತೆ. ಹೀಗಾಗಿಯೇ ಸಂಪೂರ್ಣ ದ್ವಾರಕಾ ನಗರ ನೀರಿನಲ್ಲಿ ಮುಳುಗಡೆಗೊಂಡಿದೆ. ಪ್ರಸ್ತುತ ಶ್ರೀಕೃಷ್ಣ ಪರಮಾತ್ಮರ ಕರ್ಮಭೂಮಿಯಾದ ದ್ವಾರಕೆಯು ಗುಜರಾತಿನ ಅರಬ್ಬಿ ಸಮುದ್ರದಲ್ಲಿ ಮುಳುಗಡೆಗೊಂಡಿದೆ. ಈಗಲೂ ಸಮುದ್ರದ ಒಳಗಡೆ ಐದು ಸಾವಿರ ವರ್ಷಗಳ ಹಿಂದೆ ಮುಳುಗಡೆಗೊಂಡಿರುವ ದ್ವಾರಕೆಯ ಅವಶೇಷಗಳನ್ನು ಕಾಣಬಹುದು. ಪ್ರಸ್ತುತ ಗೋಮತಿ ನದಿ ಕಡಲನ್ನು ಸೇರುವ ಜಾಗದಲ್ಲಿ ನವದ್ವಾರಕಾ ನಗರ ನಿರ್ಮಾಣಗೊಂಡಿದೆ. ಇಲ್ಲಿರುವ ದ್ವಾರಕಾಧೀಶ ಮಂದಿರ ಬಹಳ ಪ್ರಸಿದ್ಧಿಯನ್ನು ಪಡೆದಿದೆ. ಶ್ರೀಕೃಷ್ಣ ಪರಮಾತ್ಮರು ಅವತಾರವನ್ನು ಸಮಾಪ್ತಿ ಮಾಡಿದಂತಹ ಸ್ಥಳ ಬಾಲ್ಕಾ ತೀರ್ಥ. ಗುಜರಾತ್ ರಾಜ್ಯದ ಸೋಮನಾಥ ದೇಗುಲವು ದೇಶದ ಪ್ರಸಿದ್ಧ ಯಾತ್ರಾ ಕ್ಷೇತ್ರವಾಗಿದೆ. ಶಿವಪರಮಾತ್ಮರ ಹನ್ನೆರಡು ಜ್ಯೋತಿರ್ಲಿಂಗಗಳಲ್ಲಿ ಮೊದಲ ಜ್ಯೋತಿರ್ಲಿಂಗವೇ ಸೋಮನಾಥ ಜ್ಯೋತಿರ್ಲಿಂಗ. ಈ ದೇಗುಲವು dwapara yuga ದಲ್ಲಿ ಪ್ರಭಾಸ ಕ್ಷೇತ್ರ ಎಂದು ಪ್ರಸಿದ್ಧಿಯನ್ನು ಪಡೆದಿತ್ತು. ಸೋಮನಾಥ ಮಂದಿರದಿಂದ ಸುಮಾರು ನಾಲ್ಕು ಕಿಲೋಮೀಟರ್ ದೂರದಲ್ಲಿ ಬಾಲ್ಕಾ ತೀರ್ಥವಿದೆ. ಶ್ರೀಕೃಷ್ಣ ಪರಮಾತ್ಮರು ತಮ್ಮ ಶರೀರವನ್ನು ತ್ಯಜಿಸಿ ತಮ್ಮ ಲೋಕಕ್ಕೆ ತೆರಳಿದ್ದು ಇದೇ ಸ್ಥಳದಿಂದ. ಶ್ರೀಕೃಷ್ಣ ಪರಮಾತ್ಮರು ಬಾಲ್ಕಾ ತೀರ್ಥದಲ್ಲಿ ಒಂದು ಆಲದ ಮರದ ಕೆಳಗೆ ವಿಶ್ರಮಿಸುತ್ತಾ ಮಲಗಿರುತ್ತಾರೆ. ಆಗ ಜರ ಎಂಬ ಬೇಟೆಗಾರನೊಬ್ಬ ಶ್ರೀಕೃಷ್ಣ ಪರಮಾತ್ಮರ ಕಾಲನ್ನು ಜಿಂಕೆಯ ಕಣ್ಣೆಂದು ತಿಳಿದು ಬಾಣವನ್ನು ಬಿಡುತ್ತಾನೆ. ಬಾಣ ಶ್ರೀಕೃಷ್ಣ ಪರಮಾತ್ಮರ ಕಾಲಿಗೆ ತಾಕುತ್ತದೆ.
ಹತ್ತಿರ ಬಂದು ಶ್ರೀಕೃಷ್ಣ ಪರಮಾತ್ಮರನ್ನು ಕಂಡು ಜರ ಆಘಾತಕ್ಕೊಳಗಾಗುತ್ತಾನೆ. ತನ್ನ ತಪ್ಪನ್ನು ಅರಿತು ಕ್ಷಮೆಯಾಚಿಸುತ್ತಾನೆ. ಆಗ ಶ್ರೀಕೃಷ್ಣ ಪರಮಾತ್ಮರು ಜರನನ್ನು ಸಮಾಧಾನಪಡಿಸಿ, ನೀನು ಹಿಂದಿನ ಜನ್ಮದಲ್ಲಿ ರಾಮಾಯಣದ ಕಾಲಾವಧಿಯಲ್ಲಿ ವಾಲಿಯಾಗಿದ್ದೆ. ತ್ರೇತಾಯುಗದಲ್ಲಿ ರಾಮನಾಗಿದ್ದ ತಾನೇ ನಿನ್ನ ಸಹೋದರನಿಗಾಗಿ ನಿನ್ನನ್ನು ಕೊಂದಿದ್ದೆ. ಈ ಜನ್ಮದಲ್ಲಿ ಬೇಡನಾಗಿ ನೀನು ನನ್ನ ಅವತಾರವನ್ನು ಮುಗಿಸಲು ಕಾರಣಕರ್ತನಾಗಿರುವೆ. ನಿನಗೆ ಧನ್ಯವಾದ ಎಂದು ತಿಳಿಸಿ ತಮ್ಮ ಭೌತಿಕ ದೇಹವನ್ನು ತ್ಯಜಿಸಿ ಶಾಶ್ವತ ನಿವಾಸವಾದ ವೈಕುಂಠಕ್ಕೆ ತೆರಳುತ್ತಾರೆ. ಇಂದಿಗೂ ಬಾಲ್ಕಾ ತೀರ್ಥದಲ್ಲಿ ಒಂದು ಪ್ರಾಚೀನವಾದ ಆಲದ ಮರವಿದೆ. ಬಾಲ್ಕಾ ತೀರ್ಥದಲ್ಲಿ ಶ್ರೀಕೃಷ್ಣ ಪರಮಾತ್ಮರ ದೇಗುಲವೂ ಸಹ ಇದೆ. ಈ ದೇಗುಲದಲ್ಲಿ ಬೇಟೆಗಾರನಾದ ಜರ ಶ್ರೀಕೃಷ್ಣ ಪರಮಾತ್ಮರನ್ನು ಕ್ಷಮೆಯಾಚಿಸುತ್ತಿರುವಂತಹ ಮೂರ್ತಿ ಇದೆ. ಆತ್ಮೀಯ ವೀಕ್ಷಕರೇ, dwapara yuga ದ ಮಹಾಭಾರತ ಕಾಲಾವಧಿಯಲ್ಲಿದ್ದಂತಹ ಅಖಂಡ ಭಾರತದ ವ್ಯಾಪ್ತಿಯಲ್ಲಿರುವ ಇಪ್ಪತ್ತು ಪುರಾತನ ಸ್ಥಳಗಳ ಕುರಿತಾಗಿ ಸಮಗ್ರ ಮಾಹಿತಿಯನ್ನು ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.